ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟದ ಎದುರು ಬಿಜೆಪಿ ಮುಗ್ಗರಿಸಿತ್ತು. ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟದ ಎದುರು ಬಿಜೆಪಿ ಹೀನಾಯ ಸೋಲನ್ನು ಅನುಭವಿಸಿತು. ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳ ಪೈಕಿ ಎಸ್ಪಿ ಸಮಾಜವಾದಿ ಪಕ್ಷ 37 ಕ್ಷೇತ್ರಗಳಲ್ಲಿ ಗೆಲ್ತು, ಬಿಜೆಪಿ ಕೇವಲ 33 ಕ್ಷೇತ್ರಗಳಲ್ಲಿ ಗೆಲ್ತು, ಕಾಂಗ್ರೆಸ್ ಬರೋಬ್ಬರಿ 6 ಕ್ಷೇತ್ರಗಳಲ್ಲಿ ಗೆಲ್ತು. ಸಮಾಜವಾದಿ ಪಕ್ಷಕ್ಕೆ 32 ಕ್ಷೇತ್ರಗಳು ಲಾಭ ಆದವು, ಪ್ಲಸ್ ಆದವು. ಬಿಜೆಪಿಗೆ 29 ಕ್ಷೇತ್ರಗಳು ನಷ್ಟ ಆದವು, ಮೈನಸ್ ಆಯಿತು. ಕಾಂಗ್ರೆಸ್ಸಿಗೆ 5 ಲೋಕಸಭಾ ಕ್ಷೇತ್ರಗಳು ಪ್ಲಸ್ ಆದವು. ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಹೀನಾಯ ಮುಖಭಂಗ ಅನುಭವಿಸಿದ ಬಳಿಕ ಈಗ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಮತ್ತು ಬಿಜೆಪಿಯ ನಡುವೆ ಮತ್ತೊಂದು ರಾಜಕೀಯ ಸಮರ, ಚುನಾವಣಾ ಸಮರಕ್ಕೆ ವೇದಿಕೆ ಸಿದ್ಧವಾಗಿದೆ. ಉತ್ತರ ಪ್ರದೇಶದ 10 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಲಿದೆ. 10 ವಿಧಾನಸಭಾ ಕ್ಷೇತ್ರಗಳ ಶಾಸಕರು, ಅದರಲ್ಲಿ 6 ಮಂದಿ ಬಿಜೆಪಿ ಪಾಳೆಯದ, 4 ಮಂದಿ ಎಸ್ಪಿ ಪಾಳೆಯದ ಶಾಸಕರು ಲೋಕಸಭೆಗೆ ಸಂಸದರಾಗಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ 10 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಲಿದೆ. ಫೂಲ್ಪುರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಪ್ರವೀಣ್ ಪಟೇಲ್ ಅವರು ಫೂಲ್ಪುರ್ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಆ ಕ್ಷೇತ್ರ ಖಾಲಿಯಾಗಿದೆ. ಅಲಿಗಢ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಖೈರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಅನೂಪ್ ಪ್ರಧಾನ್ ವಾಲ್ಮೀಕಿಯವರು ಹತ್ರಾಸ್ ಲೋಕಸಭಾ ಕ್ಷೇತ್ರದ ಎಂಪಿಯಾಗಿ ಆಯ್ಕೆಯಾಗಿದ್ದಾರೆ. ಗಾಜಿಯಾಬಾದ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾಗಿದ್ದ ಡಾಕ್ಟರ್ ಅತುಲ್ ಗರ್ಗ್ ಅವರು ಗಾಜಿಯಾಬಾದ್ ಎಂಪಿಯಾಗಿ ಆಯ್ಕೆಯಾಗಿದ್ದಾರೆ. ಮಜ್ವಾನ್ ವಿಧಾನಸಭಾ ಕ್ಷೇತ್ರದ ನಿಷಾದ್ ಪಕ್ಷದಿಂದ ಗೆದ್ದಿದ್ದಂತಹ ಡಾಕ್ಟರ್ ವಿನೋದ್ ಕುಮಾರ್ ಬಿಂದ್ ಅವರು ಈ ಬಾರಿ ಬದೋಹಿ ಲೋಕಸಭಾ ಕ್ಷೇತ್ರದ ಎಂಪಿಯಾಗಿ ಆಯ್ಕೆಯಾಗಿದ್ದಾರೆ. ಮೀರಾಪುರ್ ವಿಧಾನಸಭಾ ಕ್ಷೇತ್ರದ ಚಂದನ್ ಚೌಹಾಣ್ ಶಾಸಕ ಆರ್ಎಲ್ಡಿಯಿಂದ ಆಯ್ಕೆಯಾಗಿದ್ದರು. ಇವರು ಬಿಜನೈರ್ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿಯ ಎಂಪಿಯಾಗಿ ಆಯ್ಕೆಯಾಗಿದ್ದಾರೆ. ಸೊ ಈ 6 ಕ್ಷೇತ್ರಗಳು ಬಿಜೆಪಿ ಪಾಳೆಯದಲ್ಲಿರುವಂತಹ ಕ್ಷೇತ್ರಗಳು. ಇನ್ನು ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಅವಧೇಶ್ ಪ್ರಸಾದ್ ಅವರು ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಸಂಸದರಾಗಿದ್ದಾರೆ. ಹೀಗಾಗಿ ಆ ಕ್ಷೇತ್ರ ಖಾಲಿಯಾಗಿದೆ. ಕರ್ಹಾರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಕನೌಜ್ ಲೋಕಸಭಾ ಕ್ಷೇತ್ರದ ಎಂಪಿಯಾಗಿ ಆಯ್ಕೆಯಾಗಿದ್ದಾರೆ. ಕಟೆಹರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಲಾಲಾಜಿ ವರ್ಮ ಇವರು ಕೂಡ ಎಸ್ಪಿ ಶಾಸಕರು. ಇವರು ಅಂಬೇಡ್ಕರ್ ನಗರ ಲೋಕಸಭಾ ಕ್ಷೇತ್ರದಿಂದ ಎಂಪಿಯಾಗಿ ಆಯ್ಕೆಯಾಗಿದ್ದಾರೆ. ಕುಂದರಕ್ಕಿ ವಿಧಾನಸಭಾ ಕ್ಷೇತ್ರದ ಜಿಯಾ ಉರ್ ರೆಹಮಾನ್ ಅವರು ಕೂಡ ಎಂಪಿಯಾಗಿ ಆಯ್ಕೆಯಾಗಿದ್ದರಿಂದ ಈ ಕ್ಷೇತ್ರ ಕೂಡ ಖಾಲಿಯಾಗಿದೆ. ಸೊ 10 ವಿಧಾನಸಭಾ ಕ್ಷೇತ್ರಗಳು ಫೂಲ್ಪುರ್, ಖೈರ್, ಗಾಜಿಯಾಬಾದ್, ಮಜ್ವಾನ್, ಮೀರಾಪುರ್, ಮಿಲ್ಕಿಪುರ್, ಕರ್ಹಾರ್, ಕಟೆಹರಿ ಮತ್ತು ಕುಂದರಕಿ.
ಈ 10 ವಿಧಾನಸಭಾ ಕ್ಷೇತ್ರಗಳು, ಇದರಲ್ಲಿ ಸದ್ಯದವರೆಗೆ 6 ಕ್ಷೇತ್ರಗಳಲ್ಲಿ ಬಿಜೆಪಿ ಹಿಡಿತದಲ್ಲಿದೆ, 4 ಸಮಾಜವಾದಿ ಪಕ್ಷದ ಹಿಡಿತದಲ್ಲಿದೆ. ಅತ್ಯಂತ ಮಹತ್ವದ ಬೈ ಎಲೆಕ್ಷನ್ ಇದು. ಈಗಾಗಲೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು 15 ಸಚಿವರ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಈ 10 ಕ್ಷೇತ್ರಗಳಿಗೆ ಸೂಕ್ತವಾದಂತಹ ಬಿಜೆಪಿ ಅಭ್ಯರ್ಥಿಗಳು ಯಾರು ಅಂಥೇಳಿ ನನಗೆ ವರದಿಯನ್ನು ಕೊಡಬೇಕು ಅಂಥೇಳಿ, ಸೂಕ್ತವಾದಂತಹ ಅಭ್ಯರ್ಥಿಗಳು ಯಾರು ಅಂಥೇಳಿ ವರದಿಯನ್ನು ಕೊಡಬೇಕು ಅಂಥೇಳಿ 15 ಸಚಿವರ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಅದರ ಜೊತೆಗೆ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಇಬ್ಬರಿಬ್ಬರು ಸಚಿವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯನ್ನು ಗೆಲ್ಲಿಸಿಕೊಂಡು ಬರುವಂತಹ ಹೊಣೆಗಾರಿಕೆ ನಿಮ್ಮದು ಅಂತೇಳಿ. ಅಷ್ಟು ಗಂಭೀರವಾಗಿ ಈ ಚುನಾವಣೆಯನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ತೆಗೆದುಕೊಂಡಿದ್ದಾರೆ. ಈ ಚುನಾವಣೆಯ ಫಲಿತಾಂಶದ ಪರಿಣಾಮಗಳೇನು ಅಂತ ಹೇಳಿದ್ರೆ, ಒಂದು ವೇಳೆ ತನ್ನ ಬಳಿಯಲ್ಲಿದ್ದಂತಹ 6 ವಿಧಾನಸಭಾ ಕ್ಷೇತ್ರಗಳ ಜೊತೆಗೆ ಸಮಾಜವಾದಿ ಪಕ್ಷದ ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದುಕೊಂಡರೆ ಆಗ ಅದು ಬಿಜೆಪಿ ಮತ್ತೆ ಉತ್ತರ ಪ್ರದೇಶದಲ್ಲಿ ಬೌನ್ಸ್ ಬ್ಯಾಕ್ ಆಗಿದೆ ಎನ್ನುವಂತಹ ಸಂದೇಶವನ್ನು ಕೊಡ್ಬೋದು ಒಂದು. ಎರಡನೆಯದ್ದಾಗಿ, ಒಂದು ವೇಳೆ ಈ 6 ವಿಧಾನಸಭಾ ಕ್ಷೇತ್ರಗಳ ಜೊತೆಗೆ ಸಮಾಜವಾದಿ ಪಕ್ಷದ ಕ್ಷೇತ್ರಗಳನ್ನು ಕೂಡ ಬಿಜೆಪಿ ಗೆದ್ದುಕೊಂಡ್ರೆ ಅದು ಯೋಗಿ ಆದಿತ್ಯನಾಥ್ ಅವರ ವರ್ಚಸ್ಸನ್ನು ಉತ್ತರ ಪ್ರದೇಶದಲ್ಲಿ ಹೆಚ್ಚಳ ಮಾಡಬಹುದು. ಮೂರನೆಯದ್ದು, ಲೋಕಸಭಾ ಚುನಾವಣೆಯ ಸೋಲಿನ ಕಾರಣವನ್ನು ನರೇಂದ್ರ ಮೋದಿಯವರ ಕಾರಣದಿಂದಲೇ ಬಿಜೆಪಿ ಸೋಲ್ತು, ಯೋಗಿ ಆದಿತ್ಯನಾಥ್ ಕಾರಣ ಅಲ್ಲ ಎನ್ನುವಂತಹ ಸಂದೇಶವನ್ನು ಉತ್ತರ ಪ್ರದೇಶದಲ್ಲಿ ಹರಡಲಿಕ್ಕೆ ಕಾರಣ ಆಗಬಹುದು. ಇದು 3 ಪ್ರಮುಖ ಪರಿಣಾಮಗಳು. ಸಮಾಜವಾದಿ ಪಕ್ಷಕ್ಕೆ ತನ್ನ ಬಳಿಯಲ್ಲಿರುವಂತಹ 4 ವಿಧಾನಸಭಾ ಕ್ಷೇತ್ರಗಳ ಜೊತೆಗೆ ಬಿಜೆಪಿ ಗೆದ್ದಿದ್ದಂತಹ ವಿಧಾನಸಭಾ ಕ್ಷೇತ್ರಗಳನ್ನು ಈ ಬಾರಿ ವಶಪಡಿಸಿಕೊಂಡ್ರೆ ಅದು ಸಮಾಜವಾದಿ ಪಕ್ಷಕ್ಕೆ 2027ರ ವಿಧಾನಸಭಾ ಚುನಾವಣೆಗೆ ಮತ್ತಷ್ಟು ಬೂಸ್ಟ್, ಮತ್ತಷ್ಟು ಶಕ್ತಿಯನ್ನು ತುಂಬುತ್ತೆ. ಕಾರಣ, ಈ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧದ ಆಡಳಿತ ವಿರೋಧಿ ಅಲೆ ಏನು ಉತ್ತರ ಪ್ರದೇಶದಲ್ಲಿ ಕಾಣಿಸಿಕೊಂಡಿತ್ತು, ಚುನಾವಣಾ ಫಲಿತಾಂಶದಲ್ಲಿ ಏನು ವ್ಯಕ್ತ ಆಗಿದೆ, ಅದು ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ರಾಜ್ಯದ ರಾಜಕೀಯದಲ್ಲೂ ಕೂಡ ಅದು ಪರಿಣಾಮವನ್ನು ಬೀರ್ತಾ ಇದೆ ಎನ್ನುವಂತಹ ಸಂದೇಶವನ್ನು ಕೊಡಲಿಕ್ಕೆ ಸಹಕಾರಿಯಾಗತ್ತೆ. So very very important election ಇದು. ಒಂದು ವೇಳೆ ಸಮಾಜವಾದಿ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿಯಿಂದ ಸೀಟುಗಳನ್ನು ಕಸಿದುಕೊಂಡರೆ, ತನ್ನ ಸೀಟುಗಳನ್ನು ಉಳಿಸಿಕೊಳ್ಳುವುದರ, ಉದಾಹರಣೆಗೆ ಮಿಲ್ಕಿಪುರ್ ಅವಧೇಶ್ ಪ್ರಸಾದ್ ಅವರು ಗೆದ್ದಂತಹ ಕ್ಷೇತ್ರ, ಫೈಜಾಬಾದ್ ಲೋಕಸಭಾ ಕ್ಷೇತ್ರದ MP, ರಾಷ್ಟ್ರ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾದಂತಹ ಸಂಸದ ಅವಧೇಶ್ ಪ್ರಸಾದ್, ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಯೋಧ್ಯೆ ಬರುವಂಥದ್ದು. ಸೊ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರ ಇರುವಂಥ ಫೈಜಾಬಾದ್ನಲ್ಲೇ ಸಮಾಜವಾದಿ ಪಕ್ಷ MP ಆಗಿ ಅವಧೇಶ್ ಪ್ರಸಾದ್ ಅವರು ಗೆದ್ದಿದ್ದು ಅದು ದೊಡ್ಡ ಮೋರಲ್ ವಿಕ್ಟ್ರಿ ಇಂಡಿಯಾ ಬ್ಲಾಕ್ಗೆ ಬಿಜೆಪಿ ಎದುರುಗಡೆ, ಮೋದಿಯವರ ಎದುರುಗಡೆ. ಸೊ ಈಗ ಅವಧೇಶ್ ಪ್ರಸಾದ್ ಅವರು ಗೆದ್ದಂತಹ ಕ್ಷೇತ್ರವನ್ನು ಕೂಡ ಸಮಾಜವಾದಿ ಪಕ್ಷ ಉಳಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಈ ಅಯೋಧ್ಯೆ ಕಾರಣಕ್ಕೋಸ್ಕರ ಏನು ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ಸು ಬಿಜೆಪಿ ಮತ್ತು ಮೋದಿಯ ಮೇಲೆ ಮುಗಿಬೀಳ್ತಾ ಇತ್ತು, ಆ ರ್ಯಾಪೋ ಹೊರಟೋಗ್ಬಿಡುತ್ತೆ, ಆ ಅಸ್ತ್ರ ಕೈತಪ್ಪುತ್ತೆ, ಕುಗ್ಗುತ್ತೆ, ಅದರ ಇಂಟೆನ್ಸಿಟಿ ಏನುತ್ತೆ ಅದು ಕುಗ್ಗುತ್ತೆ, ಬಿಜೆಪಿಯ ಮೇಲುಗೈ ಆಗುತ್ತೆ. So very very important election ಈ 10 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆಯುವಂತಹ ಉಪಚುನಾವಣೆ. ಸಮಾಜವಾದಿ ಪಕ್ಷ ಕೂಡ ಈ ಬಾರಿ ದಲಿತ ಮತಗಳನ್ನು, ಹಿಂದುಳಿದ PDA, ಹಿಂದುಳಿದ ದಲಿತ ಮತ್ತು ಅಲ್ಪಸಂಖ್ಯಾತ ಮತಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಉತ್ತಮವಾದಂಥ ಪ್ರದರ್ಶನವನ್ನು ಕೊಟ್ಟಿರುವಂಥದ್ದು. ಸೊ ಅದೇ ಸೂತ್ರವನ್ನು ಬೈ ಎಲೆಕ್ಷನ್ನ ಸಂದರ್ಭದಲ್ಲೂ ಖಂಡಿತ ಸಮಾಜವಾದಿ ಪಕ್ಷ ಅನುಸರಿಸುತ್ತೆ. ಇತ್ತ ಕೈತಪ್ಪಿ ಹೋಗಿರ್ತಕ್ಕಂತಹ ದಲಿತ ಮತ್ತು OBC ಮತಗಳನ್ನು ಹೇಗೆ ಕನ್ಸಾಲಿಡೇಟ್ ಮಾಡಬೇಕೆನ್ನುವಂಥ ಆಲೋಚನೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಇರುವಂಥದ್ದು. ಸೊ ಈ 10 ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶ ಉತ್ತರ ಪ್ರದೇಶದ ರಾಜಕಾರಣದಲ್ಲಿ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಅದೂ ಕೂಡ ಮಹಾರಾಷ್ಟ್ರ ಎಲೆಕ್ಷನ್ ಬಾಕಿ ಅಕ್ಟೋಬರ್ನಲ್ಲಿ ನಡೀಲಿಕ್ಕಿದೆ, ಹರಿಯಾಣದಲ್ಲಿ ಚುನಾವಣೆ ನಡೀಲಿಕ್ಕಿದೆ, ವಿಧಾನಸಭಾ ಚುನಾವಣೆ, ಜಾರ್ಖಂಡ್ನಲ್ಲೂ ಕೂಡ ವಿಧಾನಸಭಾ ಚುನಾವಣೆ ನಡೀಲಿಕ್ಕಿದೆ. So very important by election ಉತ್ತರ ಪ್ರದೇಶದ ಈ 10 ಕ್ಷೇತ್ರಗಳಿಗೆ ನಡೆಯುವಂತಹ ಉಪಚುನಾವಣೆ.